ಬೀದಿ ಬದಿ ವ್ಯಾಪಾರಿಗಳಿಗೂ ಕೂಡ ಇವತ್ತು ಸಾಲ ಸಿಗಬೇಕು, ರೈತರ ಇದರಲ್ಲೂ ಕೂಡ ವೃದ್ಧಿಯಾಗಬೇಕು. ಅವ್ರಿಗೂ ಕೂಡ ಮೊದಲು ಏನು ಇದು ಕೊಡ್ತಿದ್ರಿ, ಇವತ್ತು 6 ಲಕ್ಷದವರೆಗೆ ಅವ್ರಿಗೂ ಕೂಡ ಇದನ್ನು ಏನೋ ಬಾಳಿಗೆ ಕಾರ್ಡನ್ನು ಕೊಡ್ತಕ್ಕಂಥ ಅದು ಕೆಲಸ ಅಂತ ಮಾಡಿದೆ. ಈ ರೀತಿಯಾಗಿ MSMEಗಳನ್ನು ಕೂಡ ಉತ್ತೇಜಿಸಿ ಅನೇಕರಿಗೆ ಇವತ್ತು 2 ಕೋಟಿಯವರೆಗೆ ಸಾಲದ ಯೋಜನೆ ಅವ್ರಿಗೂ ಕೂಡ SC STಗಳಿಗೆ 5 lakh SC ST ಮೊದಲಾದ ಉದ್ಯಮ ಪ್ರಾರಂಭಿಸುವವರಿಗೆ 2 ಕೋಟಿಯವರೆಗೆ ಇದನ್ನು ಕೊಡ್ತಕ್ಕಂಥದ್ದು, 7.5 ಕೋಟಿ ಯುವಕರಿಗೆ ಹೊಸ ಉದ್ಯೋಗ ಸೃಷ್ಟಿ ಮಾಡ್ತಕ್ಕಂಥ 30% ಉತ್ಪಾದನೆ ಇದರಿಂದ ಹೆಚ್ಚಾಗ್ತದೆ ಅಂತೇಳಿ ಇಂಥ ಎಲ್ಲ ಯೋಜನೆಗಳನ್ನು ನಮ್ಮ ಸರ್ಕಾರ ಕೊಟ್ಟಿದೆ. ಅದರಿಂದ ಈ ಸರ್ಕಾರದ ಈ ಬಡ್ಜೆಟನ್ನು ನಾನು ಸ್ವಾಗತಿಸ್ತೇನೆ. ಮತ್ತು ಮಾನ್ಯ ಮೋದಿಜಿಯವರು ಹಾಗೂ ನಿರ್ಮಲಾ ಸೀತಾರಾಮನ್ ಅವರು ಮಂಡಿಸಿರ್ತಕ್ಕಂಥ ಬಡ್ಜೆಟನ್ನು ನಾನು ಶ್ಲಾಘಿಸ್ತೇನೆ. ಜೊತೆಯಲ್ಲಿ 2-3 ವಿಚಾರಗಳನ್ನು ತಮ್ಮ ಮಧ್ಯದಲ್ಲಿ ಹಂಚಿಕೊಳ್ಳಲಿಕ್ಕೆ ನಾನು ಪ್ರಯತ್ನ ಮಾಡ್ತೇನೆ. ಮಾನ್ಯ ಸೋನಿಯಾ ಗಾಂಧಿಯವರು ಒಂದು ಹೆಣ್ಣುಮಗಳು, ನಾವು ಅವರನ್ನು ಬಹಳ ಗೌರವಿಸಬೇಕು. ಯಾಕಂದರೆ ಪಕ್ಷ ಯಾವುದೇ ಇರಬಹುದು, ಅವರು ಏನೇ ಇದ್ದರೂ ಇವತ್ತು AICCಯ ಅಧ್ಯಕ್ಷರಾಗಿದ್ದವರು ಮತ್ತು ನಾಯಕರು ಕೂಡ, ಅಂಥವರು ಒಬ್ಬ ಇದು ದೇಶದ ಅಧ್ಯಕ್ಷರನ್ನು ಎ ಪೂರ್ ಲೇಡಿ ಅಂದರೆ ಅವರು ಕೆಳ ಸಮುದಾಯ ಆಗಿದ್ದರಿಂದ ಅಷ್ಟೊಂದು ಕೇವಲವಾಗಿ ನೀವು ಮಾತಾಡಿದ್ರ, ಅಥವಾ ನಿಮಗೇನು ಅನಿಸ್ತು, ಯಾಕೆ ಆ ರೀತಿ ಅಷ್ಟೊಂದು ಕೆಟ್ಟದಾಗಿ ಅವರನ್ನು ಮಾತಾಡಿದ್ರಿ? ಆದ್ದರಿಂದ ಕ್ಷಮೆ ಕೇಳಬೇಕು ಅವರು. ಮುರ್ಮೂಜಿಯವರನ್ನು ಅವರು ಕ್ಷಮೆ ಕೇಳಬೇಕು. ಇವತ್ತು ದೇಶದಲ್ಲಿ ಬಡ ಜನರನ್ನು ನೀವು ವ್ಯಂಗ್ಯ ಮಾಡ್ತಕ್ಕಂಥ ರೀತಿಯಲ್ಲಿ ತಾವು ಕೂಡ ಅಷ್ಟೇ ಮಾಡಿದ್ದೀರಿ. ಬಡ್ಜೆಟ್ಟಿನ ವಿಷಯವನ್ನು ಇದು ಮಾತಾಡ್ತಾ AICC ಅಧ್ಯಕ್ಷರು ನೋಡಿ, ಅವರ ಬಗ್ಗೆ, ಮಲ್ಲಿಕಾರ್ಜುನ್ ಖರ್ಗೆಜಿ ಅವರ ಬಗ್ಗೆ ನನಗೆ ಬಹಳ ಗೌರವ ಇದೆ. ಯಾಕಂದರೆ ನಾವು ಕೂಡ ಅವರ ಜೊತೆಯಲ್ಲಿ ಕೆಲಸ ಮಾಡಿರ್ತಕ್ಕಂಥವ್ರು. ನಾನು ವಿಶೇಷವಾಗಿ ಯಾವುದರ ಯಾರನ್ನೇ ಆಗಲಿ ವೈಯಕ್ತಿಕವಾಗಿ ನಾನು ಮಾತಾಡೋದಿಲ್ಲ, ತೆಗೆದುಕೊಳ್ಳೋದಿಲ್ಲ. ಆದರೆ ಸಂದರ್ಭ ಕೆಲವು ಸಾರಿ ಸೃಷ್ಟಿ ಆದಾಗ ಅವರೇ ಮೇಲೆ ಹಾಕ್ಕೊಂಡಾಗ ವಿಚಾರಗಳನ್ನು ನಾವು ಕೆಲವು ಸಾರಿ ಪ್ರಶ್ನೆ ಮಾಡಲೇಬೇಕಾಗತ್ತೆ. ಯಾಕಂದ್ರೆ ರಾಜಕಾರಣ, ಅದರಲ್ಲೂ ನಾನು ಇರ್ತಕ್ಕಂಥ ಸ್ಥಾನದಿಂದ ನಾನು ಇಂಥವುಗಳನ್ನೆಲ್ಲ ಗಮನಿಸಲೇಬೇಕಾಗತ್ತೆ. ಬಡ್ಜೆಟ್ಟು ನಿಮ್ಮ ರಿಯಾಕ್ಷನ್ ಹೇಗಿತ್ತು ಅಂದರೆ, ಅವರೊಂದು ಹೇಳಿಕೆ ಕೊಟ್ಟಿದ್ದಾರೆ, ಹಂದಿ ತಿಂದ ನಂತರ ಬೆಕ್ಕು ಹಜ್ ಯಾತ್ರೆಗೆ ಹೋಯಿತು ಅಂತ ಹೇಳಿದ್ದೀರಿ. ದಯವಿಟ್ಟು ಈ ದೇಶದ ಜನರಿಗೆ ಇದನ್ನು ಬಿಡಿಸಿ ಹೇಳಬೇಕು ತಾವು. ಹಜ್ ಯಾತ್ರೆ ಯಾರ್ದು? ಹಜ್ ಯಾತ್ರೆಗೆ ಯಾರು ಹೋಗ್ತಾರೆ? ಹಜ್ ಯಾತ್ರೆಗೆ ಹೋದವರು ಅಲ್ಲಿಗೆ ಹಂದಿ ತಿಂದ್ರ? ಬೆಕ್ಕು ಯಾರು ಇಲ್ಲಿ? ಹಂದಿ ತಿಂದ ಬೆಕ್ಕು ಹಜ್ ಯಾತ್ರೆಗೆ ಹೋದ ರೀತಿ ಬಡ್ಜೆಟ್ ಇದೆ. ಇದು ದೇಶದ ಜನರಿಗೆ ಅರ್ಥ ಆಗಿಲ್ಲ. ದಯವಿಟ್ಟು ತಾವು ವಿವರಣೆ ಕೊಡಬೇಕು. ಇಲ್ಲಿ ಹಜ್ ಯಾತ್ರೆ ಮಾಡೋರು ಯಾರು, ಹಂದಿ ಯಾರು, ತಿಂದವ್ರು ಯಾರು? ದಯವಿಟ್ಟು ಹೇಳ್ಬೇಕು. ಇಲ್ಲ ಅಂತಂದ್ರೆ ನೀವೇನಾದರೂ ಮುಸಲ್ಮಾನ್ ಬಂಧುಗಳನ್ನು ಗೇಲಿ ಮಾಡಿದ್ದೀರಾ ಇಲ್ಲಿ? ಯಾಕಂದ್ರೆ ಹಜ್ ಯಾತ್ರೆಗೆ ಹೋಗ್ತಕ್ಕಂಥವರು ಮುಸಲ್ಮಾನ್ ಬಂಧುಗಳು, ಅವರನ್ನು ನಿಂದಿಸಿದ್ದೀರಾ, ಗೇಲಿ ಮಾಡಿದ್ದೀರಾ? ಅಥವಾ ಬೆಕ್ಕು ಅಂದರೆ ಯಾರು ಯಾರು ಯಾಕೆ ಹಜ್ಜಿಗೆ ಹೋದರು? ಇದಕ್ಕೆ AICC ಅಧ್ಯಕ್ಷರು ವಿವರಣೆಯನ್ನು ನೀಡಬೇಕು ಅಂತೇಳಿ ಅವರಲ್ಲಿ ನಾನು ಆಗ್ರಹ ಪಡಿಸ್ತೇನೆ. ಇನ್ನೂ ಒಂದು ತಾವು ಹೇಳಿದ್ರಿ, ಗಂಗೆಯಲ್ಲಿ ಮುಳುಗಿ ಸ್ನಾನ ಮಾಡಿದರೆ ಬಡತನ ನಿರ್ಮೂಲನೆ ಆಗೋದಿಲ್ಲ ಅಂತ ಹೇಳಿದ್ರಿ. ನಾನೊಂದು ಮಾತನ್ನು ತಮ್ಮನ್ನು ಕೇಳಲಿಕ್ಕೆ ಬಯಸ್ತೇನೆ. ಯಾರಾದರೂ ಎಲ್ಲಾದರೂ ಬ್ಯಾನರ್ ಹಾಕಿದ್ರ ಅಥವಾ ಕರೆ ಕೊಟ್ಟಿದ್ರ, ನೀವು ಗಂಗೆಯಲ್ಲಿ ಬಂದು ಮುಳುಗ್ರಿ, ನಿಮ್ಮ ಬಡತನ ನಿರ್ಮೂಲನೆ ಆಗುತ್ತೆ ಅಥವಾ ನಿಮ್ಮ ಪಾಪ ತೊಳೆದು ತೊಳೆದು ಹೋಗುತ್ತೆ ಅಂತ ಯಾರಾದರೂ ಕರೆದಿದ್ದಾರ? ಇದು ಒಂದು ಹಿಂದೂ ಧರ್ಮದ ಅಸ್ಮಿತೆ. ಇದು ಹಿಂದುತ್ವವನ್ನು ನೀವು ಯಾಕೆ ಈ ರೀತಿ ನೀವು ನಿಂದಿಸ್ತೀರಿ ಅಂತಕ್ಕಂಥ ಮಾತನ್ನು ನಾನು ಕೇಳಲಿಕ್ಕೆ ಬಯಸ್ತೇನೆ. ಇತ್ತೀಚೆಗೆ ಮಾನ್ಯ ಖರ್ಗೆಜಿಯವರು ಕರ್ನಾಟಕ ರಾಜಕಾರಣ ಮಾಡುವಾಗ ಅವರಲ್ಲಿದ್ದ ಆ ಪ್ರಬುದ್ಧತೆ, ಆ ಘನತೆ, ಆ ಗೌರವ, ಜನರೊಟ್ಟಿಗಿದ್ದ ಆ ಸಂಬಂಧಗಳು ಬಹುಶಃ ಎಲ್ಲವನ್ನು ಅವರು ಕಳ್ಕೊಂಡಿದ್ದಾರೆ. ಅವರ ಬಾಯಿಂದ ಬರ್ತಕ್ಕಂಥ ಪ್ರತಿ ಮಾತಿನಲ್ಲೂ ವಿಷಕಾರಿ ಅಂಶಗಳು ಕಾಣ್ತವೆ. ಇದು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಸರಿಯಾದ ಕ್ರಮ ಅಲ್ಲ. ದಯಮಾಡಿ ತಾವು ಇಂತಹ ಯಾರೋ ಅಪ್ರಬುದ್ಧರು ಇಂಥ ಮಾತುಗಳನ್ನು ಆಡಿದರೆ ಅದಕ್ಕೆ ಬೆಲೆ ಇರುವುದಿಲ್ಲ. ಆದರೆ ತಾವು ಇಂಥ ಮಾತುಗಳನ್ನು ಆಡಿದಾಗ ಜನ ನಿಮ್ಮ ಬಗ್ಗೆ ಇಟ್ಟಿರ್ತಕ್ಕಂಥ ಆ ಗೌರವವನ್ನು ತಾವೇ ಕಳ್ಕೊಳ್ತೇವೆ ಅಂತಕ್ಕಂಥ ಮಾತನ್ನು ಅವರಿಗೆ ಹೇಳಲಿಕ್ಕೆ ಬಯಸ್ತೇನೆ. ಆದರೆ ಪ್ರಿಯಾಂಕಾ ಖರ್ಗೆ ಅವರ ಬಗ್ಗೆ ನಾನೊಂದು ಸ್ವಲ್ಪ ತೀಕ್ಷ್ಣವಾಗಿ ಮಾತಾಡಬೇಕಾಗತ್ತೆ.
ಅವರು ಪ್ರಬುದ್ಧರೋ ಅಪ್ರಬುದ್ಧರೋ ನನಗೆ ಗೊತ್ತಿಲ್ಲ. ಹಿಂದೂ ಧರ್ಮದಲ್ಲಿ ಸಮಾನತೆ, ಸ್ವಾಭಿಮಾನದ ಬದುಕು ಕಟ್ಟಿಕೊಳ್ಳಲು ಸಾಧ್ಯವಿಲ್ಲ ಅಂತಕ್ಕಂಥ ಹೇಳಿಕೆಯನ್ನು ಕೊಟ್ಟಿದ್ದಾರೆ.